ಗೆಳೆಯರೆ, ಹೈದರಾಬಾದ್ ಕರ್ನಾಟಕದ ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಕಾರ್ಯವನ್ನು ಸ್ವತಃ ಸರ್ಕಾರವೇ ಮಾಡುತ್ತಿದೆ ಎಂದು ಭಾರತ ಜ್ಞಾನ ವಿಜ್ಞಾನ ಸಮಿತಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶ್ರೀ ಹಫೀಜುಲ್ಲಾ ಅವರು ಆಪಾದನೆ ಮಾಡಿದ್ದಾರೆ. ಗೆಳೆಯರೆ, ಗ್ರಾಮ ಸ್ವರಾಜ್ಯ ಮಿಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಹೈದರಾಬಾದ್ ಕರ್ನಾಟಕದ ರಾಜಕಾರಣಿಗಳು, ವಿಶೇಷವಾಗಿ ಚುನಾಯಿತ ಜನಪ್ರತಿನಿಧಿಗಳು ಹೇಗೆ ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಮುಖಾಂತರ ಬಡವರ ಮಕ್ಕಳನ್ನು ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡುತ್ತಿದ್ದಾರೆಂದು ವರದಿ ಮಾಡಲಾಗಿದೆ. ಹೈದರಾಬಾದ್ ಕರ್ನಾಟಕ ಶೈಕ್ಷಣಿಕ ಪರಿಸ್ಥಿತಿಯ ಕತೆ ವ್ಯಥೆ ಕುರಿತು ಚಿಂತನ ಮಂಥನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ಹೈದರಾಬಾದ್ ಕರ್ನಾಟಕ ಜನಾಂದೋಲನ ಕೇಂದ್ರದ ಕಾರ್ಯಕ್ರಮದಲ್ಲಿ ಹಫೀಜುಲ್ಲಾ ಅವರು 7 ಜಿಲ್ಲೆಗಳಲ್ಲಿ ಒಟ್ಟು 26,000 ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡದೆ 5,401 ಹುದ್ದೆಗಳು ರಾಯಚೂರಲ್ಲಿ ಮಾತ್ರ ಖಾಲಿ ಇದ್ದು, ಶಾಲೆಗೆ ಹೋಗಿ ಕೂಡ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಉದಾಹರಣೆಗೆ 7 ಮತ್ತು 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ತಮ್ಮ ಹೆಸರನ್ನು ಕೂಡ ಸರಿಯಾಗಿ ಬರೆಯಲು ಬರುವುದಿಲ್ಲ ಎಂಬ ಪರಿಸ್ಥಿತಿಯನ್ನು ಗಮನಿಸುವಾಗ ಅಂತಹ ಮಕ್ಕಳಿಗೆ ಉತ್ತಮ ಭವಿಷ್ಯವೇ ಇಲ್ಲವೆಂದು ಹೇಳಬಹುದಾಗಿದೆ. ಇದಕ್ಕೆಲ್ಲ ನೇರ ಹೊಣೆ ಸರ್ಕಾರವೇ ಎಂದು ಹೇಳುತ್ತಾ, ಮುಂದಿನ ವರ್ಷ 4,000 ಶಿಕ್ಷಕರ ನಿವೃತ್ತಿ ನಂತರ 30,000 ಶಿಕ್ಷಕರ ಹುದ್ದೆಗಳು ಖಾಲಿಯಾಗಲಿದ್ದು, ರಾಜ್ಯದಲ್ಲಿ ಒಟ್ಟು 61,000 ಶಿಕ್ಷಕರ ಕೊರತೆ ಇದ್ದು, ಅದರಲ್ಲಿ 50%ರಷ್ಟು ಈಶಾನ್ಯ ಕರ್ನಾಟಕದಲ್ಲಿಯೇ ಖಾಲಿ ಇವೆ. ಇದರಿಂದಾಗಿ ಒಟ್ಟಾರೆ ಶಿಕ್ಷಕರೇ ಇಲ್ಲದ ಶಾಲೆಗಳು ರಾಯಚೂರು ಜಿಲ್ಲೆಯೊಂದರಲ್ಲೇ ಸುಮಾರು 200ರಷ್ಟಿವೆ. ಇನ್ನು 7 ಜಿಲ್ಲೆಗಳಲ್ಲಿ ಸಂಖ್ಯೆ ಎಷ್ಟಿರಬೇಕೆಂದು ಊಹಿಸುವುದು ಕಷ್ಟ ಆಗುತ್ತದೆ. ಇನ್ನು ಬಹುಸಂಖ್ಯಾತ ಶಾಲೆಗಳಲ್ಲಿ ಒಬ್ಬರು ಶಿಕ್ಷಕರು ಮಾತ್ರ ಇದ್ದು, ಚಪರಾಸಿ ಕೂಡ ಇಲ್ಲವಾಗಿದ್ದು, ಬಿಸಿಯೂಟದ ಜವಾಬ್ದಾರಿಯೊಂದಿಗೆ ಮಕ್ಕಳಿಗೆ ಪಾಠ ಮಾಡಲು ಹೇಗೆ ಸಾಧ್ಯ? ಈಶಾನ್ಯ ಕರ್ನಾಟಕ ಪ್ರಾದೇಶಿಕ ಮಂಡಳಿಯನ್ನು ರಚಿಸಿದ್ದು, ಶಿಕ್ಷಣಕ್ಕಾಗಿಯೇ 500 ಕೋಟಿ ಹಣ ಬಿಡುಗಡೆ ಮಾಡಿದೆ ಎಂದು ಹೇಳಲಾಗಿದ್ದು, ಅದರ ಸದ್ಬಳಕೆಯ ಸವಾಲು ಕೂಡ ಚರ್ಚಿತ ವಿಷಯ ಆಗಿದೆ. ಹೈದರಾಬಾದ್ ಕರ್ನಾಟಕ ಜನಾಂದೋಲನ ಕೇಂದ್ರದ ಜೊತೆಯಲ್ಲಿ ರಾಯಚೂರು ಜಿಲ್ಲೆಯ ಹಲವಾರು ಯುವಜನರ ಸಂಘಟನೆಗಳು, ಶಿಕ್ಷಕರ ಸಂಘಗಳು, ಇತರೆ ಆಸಕ್ತರು ಮತ್ತು ಬುದ್ಧಿಜೀವಿಗಳು, ಶಿಕ್ಷಣ ತಜ್ಞರು ಪಾಲ್ಗೊಂಡಿದ್ದರು. ಈ ಸಭೆಯ ಅಧ್ಯಕ್ಷತೆ ಸಾಹಿತಿ ವೀರ ಹನುಮಾನ್ ವಹಿಸಿದ್ದು, ಹೈದರಾಬಾದ್ ಕರ್ನಾಟಕ ಜನಾಂದೋಲನ ಕೇಂದ್ರದ ಜಿಲ್ಲಾಧ್ಯಕ್ಷರಾದ ಬಿ ಬಸವರಾಜ್ ಅವರು ಹಾಗೂ ಮುನಿಯಪ್ಪ ತಿಪ್ಪಾರೆಡ್ಡಿ ಪಾಟೀಲ್, ಗಿರಿಯಪ್ಪ ತನ್ನಿ, ಹನುಮಂತ ಆರೋಲಿ, ಡಾಕ್ಟರ್ ಹುಲಿನಾಯಕ್, ಬಶೀರ್ ಅಹಮದ್ ಹೊಸಮನಿ ಮತ್ತು ಮಲ್ಲಿಕಾರ್ಜುನ್ ಹಿರೇಮಠ್ ಅವರುಗಳೊಂದಿಗೆ HKJKಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ರಾಘವೇಂದ್ರ ಕುಷ್ಟಗಿ ಹಾಗೂ ಪರಿಸರ ಹೋರಾಟಗಾರರಾದ ಬೆಳಗಾಂನ ಶ್ರೀ ದಿಲೀಪ್ ಕಾಮತ್ ಅವರು ಉಪಸ್ಥಿತರಿದ್ದರು. ಈ ಗೋಷ್ಠಿಯ ನಂತರದಲ್ಲಿ ದುಂಡು ಮೇಜಿನ ಸಭೆ ನಡೆಸಿ ಶಿಕ್ಷಣ ಸಮಸ್ಯೆಗಳಿಗೆ ಪರಿಹಾರ ಪಡೆದು ದೀರ್ಘಕಾಲಿಕ ಹೋರಾಟದ ಚರ್ಚೆ ನಡೆಸಲಾಗಿದ್ದು, ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳುತ್ತಿದ್ದೇವೆ. ಆತ್ಮೀಯರೇ, ಈ ಭಾಗದ ಶಿಕ್ಷಣ ಸವಾಲನ್ನು ಎದುರಿಸಲು ನಾಗರಿಕರನ್ನು ಬಡಿದೆಬ್ಬಿಸುವ ಕಳಕಳಿಯೊಂದಿಗೆ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋ ತಲುಪಿಸುವ ಕೆಲಸದೊಂದಿಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ ಎಂದು ವಿನಂತಿ. ಧನ್ಯವಾದಗಳೊಂದಿಗೆ Gramaswarajya Media.